ಜೈನರ ಪವಿತ್ರ ಸ್ಥಳದ ಹೆಸರು ಬದಲಿಸಲು ಮುಂದಾದ ಯುಪಿ ಸರ್ಕಾರ. ಫಾಜಿಲ್ ನಗರ ಹೆಸರು ಬದಲಾಯಿಸಿದ ಸಿಎಂ ಯೋಗಿ ಆದಿತ್ಯನಾಥ್. ಜೈನರೇ ಹೆಚ್ಚಾಗಿರುವ ಪ್ರದೇಶಕ್ಕೆ ಪಾವಾನಗರ್ ಎಂದು ಮರುನಾಮಕರಣ. ಉತ್ತರ ಪ್ರದೇಶದಲ್ಲಿ ಹೆಸರು ಬದಲಿಸುವ ಪ್ರಕ್ರಿಯೆ ಮುಂದುವರೆದಿದ್ದು, ಯು.ಪಿ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಈ ಹಿಂದೆ ಫಾಜಿಲ್ ನಗರವೆಂದು ಇದ್ದ ಹೆಸರನ್ನ ಬದಲಾಯಿಸಿ ಪಾವಾನಗರಿ ಎಂದು ಮರುನಾಮಕರಣ ಮಾಡಿದ್ದಾರೆ. ಭಗವಾನ್ ಮಹಾವೀರರು ಫಾಜಿಲ್ ನಗರದಲ್ಲಿ ಮಹಾಪರಿನಿರ್ವಾಣ ಪಡೆದರು. ಪ್ರಾಚೀನ ಗುರುತನ್ನ ಮರಳಿ ಪಡೆಯಲು ಪಾವಾನಗರಿ ಎಂದು ಹೆಸರಿಡಲಾಗುವುದು ಎಂದು ಗಾಜಿಯಾಬಾದ್ನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಸಿಎಂ ಯೋಗಿ ಆದಿತ್ಯನಾಥ್, ನಮ್ಮ ಸರ್ಕಾರ ಫಾಜಿಲ್ ನಗರವನ್ನು ಪಾವಾನಗರಿ ಎಂದು ಮರುನಾಮಕರಣ ಮಾಡಲು ಕ್ರಮ ಕೈಗೊಂಡಿದೆ. ಭಗವಾನ್ ಮಹಾವೀರರು ಬಿಹಾರದ ವೈಶಾಲಿಯಲ್ಲಿ ಜನಿಸಿದರು. ಅವರ ಮಹಾಪರಿನಿರ್ವಾಣ ಸ್ಥಳವು ಫಾಜಿಲ್ ನಗರದಲ್ಲಿದೆ. ಇದನ್ನು ಪ್ರಾಚೀನ ಗ್ರಂಥಗಳಲ್ಲಿ ಪಾವಗಡ ಎಂದು ವಿವರಿಸಲಾಗಿದೆ. ಇತಿಹಾಸ ಮತ್ತು ಜೈನ ಸಂಪ್ರದಾಯದಲ್ಲಿ ಇದಕ್ಕೆ ಮಹತ್ವದ ಸ್ಥಾನವಿದ್ದರೂ ಆಧುನಿಕ ಕಾಲದಲ್ಲಿ ಈ ಹೆಸರು ತನ್ನ ಗುರುತನ್ನ ಕಳೆದುಕೊಳ್ಳುತ್ತಿದೆ. ಆದ್ದರಿಂದ ಈ ಐತಿಹಾಸಿಕ ಸ್ಥಳವನ್ನು ಅದರ ಪ್ರಾಚೀನ ಪರಂಪರೆಯೊಂದಿಗೆ ಮರುಸಂಯೋಜಿಸಲು ಸರ್ಕಾರ ನಿರ್ಧರಿಸಿದೆ ಎಂದು ತಿಳಿಸಿದ್ದಾರೆ. ಇದು ಪ್ರಾಚೀನ ಮಲ್ಲ ಗಣರಾಜ್ಯದ ರಾಜಧಾನಿಯಾಗಿತ್ತು ಮತ್ತು ಮಗಧದ ಹರ್ಯಂಕ ರಾಜವಂಶದ ಸಮಯದಲ್ಲಿ ಇದು ಒಂದು ಬುಡಕಟ್ಟು ಜನಾಂಗದ ಪ್ರದೇಶವಾಗಿತ್ತು. ಭಗವಾನ್ ಬುದ್ಧ ಮತ್ತು ಭಗವಾನ್ ಮಹಾವೀರ ಇಬ್ಬರೂ ತಮ್ಮ ಜೀವನದ ಅಂತಿಮ ಪಯಣದ ಸಮಯದಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡಿದ್ದರು ಎಂದು ನಂಬಲಾಗಿದೆ. ಆದ್ದರಿಂದ ಇದು ಜೈನ ಮತ್ತು ಬೌದ್ಧರಿಗೆ ಪವಿತ್ರ ತೀರ್ಥಯಾತ್ರೆಯ ತಾಣವಾಗಿದೆ. ಕಾಲಕ್ರಮೇಣ ಈ ಹೆಸರನ್ನು ಅಧಿಕೃತವಾಗಿ ಫಾಜಿಲ್ ನಗರಕ್ಕೆ ಬದಲಾಯಿಸಲ್ಪಟ್ಟಿದ್ದರೂ ಐತಿಹಾಸಿಕ ಪಾವಾನಗರ್ ಎಂದೇ ಗುರುತಿಸಲಾಗುತ್ತಿತ್ತು. ಇದೀಗ ಮತ್ತೆ ಯೋಗಿ ಈ ಪ್ರದೇಶಕ್ಕೆ ಪಾವಾನಗರಿ ಎಂದು ಮರುನಾಮಕರಣ ಮಾಡಲು ಮುಂದಾಗಿದ್ದು, ಐತಿಹಾಸಿಕ ನಂಬಿಕೆಗಳಿಗೆ ಮನ್ನಣೆ ಸಿಕ್ಕಂತಾಗಿದೆ.